ವ್ಯಾಪ್ತಿಯಲ್ಲಿ ಬರುವ ಹಳ್ಳದ ಗೆಣ್ಣೂರು ಗ್ರಾಮದಲ್ಲಿ ಸುಮಾರಾಗಿ 1200 ಜನಸಂಖ್ಯೆಯನ್ನು ಹೊಂದಿರುವ ಪುಟ್ಟ ಗ್ರಾಮ. ಹತ್ತಾರು ಜಾತಿ ಜನಾಂಗೀಯ ಜನರು ವಾಸವಾಗಿದ್ದಾರೆ. ಆದರೆ ಯಾವುದೇ ಭೇದ ಭಾವ ಮಾಡದೆ ಎಲ್ಲ ಜಾತಿಯ ಜನರು ಒಗ್ಗೂಡಿ ಗ್ರಾಮದಲ್ಲಿ ಆಚರಣೆ ಮಾಡುವ ಬೀರದೇವರ ಜಾತ್ರೆ, ಹಾಜಿ ಸಾಹೇಬರ ದರ್ಗಾ ಉರುಸು, ಹನುಮಾನ್ ದೇವರ ಜಾತ್ರೆ, ಸಂಗಮೇಶ್ವರ ಜಾತ್ರೆ, ಶ್ರೀ ಮರುಳು ಸಂಗನ ಬಸವೇಶ್ವರ ಪುಣ್ಯರಾಧನೆ, ಈ ಎಲ್ಲ ಜಾತ್ರೆಯಲ್ಲಿ ಗ್ರಾಮಸ್ಥರು ಭೇದ ಭಾವವಿಲ್ಲದೆ ಒಗ್ಗಟ್ಟಾಗಿ ಜಾತಿ ಮೀರಿ ಜಾತ್ರೆಯನ್ನು ಆಚರಿಸುತ್ತಿದ್ದಾರೆ.
ಇಂತಹ ಜಾತ್ರೆಯಲ್ಲಿ ಒಂದು ಪ್ರತಿ ವರ್ಷ ಅವರಾತ್ರಿ ಅಮಾವಾಸ್ಯೆಯ ದಿನದಂದು ಆಚರಿಸುವ ಬೀರದೇವರ ಜಾತ್ರೆ ಅವರಾತ್ರಿ ಅಮಾವಾಸ್ಯೆಯ ದಿನದಂದು ಮುಂಜಾನೆ 6 ಗಂಟೆಗೆ ಬೀರದೇವರ ಅಭಿಷೇಕ ಮಾಡುವ ಮೂಲಕ ಪ್ರಾರಂಭವಾದ ಜಾತ್ರೆ. ನಂತರ ಬೀರದೇವರ ಪಲ್ಲಕ್ಕಿ ಮಟ್ಟಿಹಾಳ, ಬೀರದೇವರ ಪಲ್ಲಕ್ಕಿ ಗರಸಂಗಿ, ಬೀರದೇವರ ಪಲ್ಲಕ್ಕಿ ಬಳುತಿ, ಬೀರದೇವರ ಪಲ್ಲಕ್ಕಿ ಬೆಳ್ಳುಬ್ಬಿ, ಮಾಲಿಗೇಶ್ವರ ಪಲ್ಲಕ್ಕಿ ಕಾಖಂಡಕಿ, ಬೀರದೇವರ ಪಲ್ಲಕ್ಕಿ ಸೇರಿದಂತೆ ಸೀತಾಳ ಸ್ನಾನ ಮಾಡಿಕೊಂಡು ವಡ್ಡಿವಾಲಗದೊಂದಿಗೆ ಹಾಗೂ ಭಕ್ತ ಸಾಗರದ ಮಧ್ಯೆ ಗ್ರಾಮದ ಎಲ್ಲಾ ದೇವತೆಗಳಿಗೆ ಭೇಟಿ ಕೊಡುವುದರ ಮೂಲಕ ಗ್ರಾಮದ ತುಂಬೆಲ್ಲ ಪಲ್ಲಕ್ಕಿಗಳ ಮೆರವಣಿಗೆ ನಡೆಯಿತು.
ನಂತರ ಬೀರದೇವರ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಿದ ಟಗರಿನ ಕಾಳಗ ಕಾರ್ಯಕ್ರಮವನ್ನು ಶ್ರೀ ಸಿದ್ದೇಶ್ವರ ಬ್ಯಾಂಕಿನ ಅಧ್ಯಕ್ಷ ಹರೀಶ್ ಗೌಡ ಪಾಟೀಲ್ ಉದ್ಘಾಟಿಸಿದರು.
ಈ ಕ್ರೀಡೆಯ ಮನರಂಜನೆಯನ್ನು ಸವಿಯುತ್ತಾ ಪದಾರ್ಥಗಳಿರ್ಪು ಕೂಡಲ ಸಂಗಮ ದೇವ. ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕನ್ನು ಮೂಡಿಸಿದ ಹಾಗೂ ಜಗತ್ತಿಗೆ ಸಮಾನತೆಯ ತತ್ವವನ್ನು ಸಾರಿರ್ತಕ್ಕಂಥ ಮಹಾಮಾನವತಾವಾದಿ.
Vijayapura, ಬಾಗಲಕೋಟೆ ಜಿಲ್ಲೆಯಿಂದ ಟಗರುಗಳು ಭಾಗಿಯಾಗಿದ್ದವು. ಟಗರಿನ ಕಾದಾಟದ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜನಸಾಗರ ನೆರೆದಿತ್ತು. ಕೂಗು ಸೀಳೆ ಹಾಕುವುದರ ಮೂಲಕ ಟಗರಿನ ಕಾದಾಟಕ್ಕೆ ಸಾಥ್ ನೀಡಿದರು.
ನಮ್ಮೆಲ್ಲರ ಮನದಲ್ಲಿ ನೆಲೆಸಿ ಲಿಂಗೈಕ್ಯರಾದ ಪರಮ ಪೂಜನೀಯ
ಅಲ್ಪ ಸ್ವಲ್ಪ ಸರಿ ನಿಮ್ಮನ್ನ ಸರಿ ನಮ್ಮ ಕೂಡ್ಸತ್ರಿ, ಎರಡು ಸಮೀಪ ರೀ, ಕೂಡ್ಸತ್ರಿ, ಆಡುದಿಲ್ಲ. ಕೂಡ್ಸಚ್ಚಿ ಒಂದ್ಸಲ ಕೂಡ್ಸಚ್ಚ. ಹಾ, ಹಾಕಿ ಕಿತ್ತಾಕ್. ಮೊದಲು ಸಮೀಪದಾಗ ಆಡ್ಲಿ, ಆ ನಂತರ ಕಿತ್ತಾಕ್. ನಮ್ಮ ದೂರ ಹಾಕ್ಬೇಡ, ಮೊದಲು ಒಂದ್ ಕಿತ್ತ ಹಾಕಿ ಸಮೀಪದಾಗ ಹಚ್ಕೊಂತಂದ್ರ ಆಡ್ತೀನಿ. ಬಿಡ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ. ಆಯ್ತು, ಎರಡು ಚಾನ್ಸ್ ಅದ, ಇನ್ನೊಂದ್ ಚಾನ್ಸ್ ಲಾಸ್ಟ್ ಐತ್ ನೋಡು.
ತುಂಬ ಹೃದಯದ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಶ್ರೀಯುತ ಮೊಹಮ್ಮದ್ ಹನೀಫ್ ಮಕಾಂದಾರಿ ಅವರಿಗೆ ಮೋದಿನ್ ಸಾಬ್ ತಂಚಾಳಿ ಅವರು ಮಾಲಾರ್ಪಣೆ ಮಾಡುವುದರ ಮುಖಾಂತರವಾಗಿ ಸನ್ಮಾನಿಸಬೇಕು.
ಅದಕ್ಕೆ ಇಂಥ ಗ್ರಾಮೀಣ ಸೊಬಗಿನ ಕ್ರೀಡೆಗಳು ಮೇಲಿಂದ ಮೇಲೆ ನಡೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಹಾರೈಸಿ, ವಿಶೇಷವಾಗಿ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಇಂಥ ಇವತ್ತು ನಾಟಕಗಳಾಗಿರ್ಬೋದು, ಇಂಥ ಟಗರಿನ ಕಾಳಗಗಳಾಗಿರ್ಬೋದು, ಸಾಕಷ್ಟು ಗ್ರಾಮೀಣ ಸೊಬಗನ್ನ ತಮಗೆ ನೋಡಕ್ ಸಿಗೋದು ವಿಶೇಷವಾಗಿ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಅಂತೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿಗೆ ಹಾಗೂ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ಎಲ್ಲರಿಗೂ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟು ಏನು ತಾವು ಒಂದು ಆದರ ಸತ್ಕಾರ ಪ್ರೀತಿಯನ್ನ ನನ್ನ ಮೇಲೆ ತೋರಿಸಿದ್ದೀರಿ, ಸದಾ ತಮ್ಮ ಈ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ನಂತರ ಕಾಳಗದಲ್ಲಿ ವಿಜೇತರಾದ ಟಗರಿನ ಮಾಲೀಕರಿಗೆ ಗ್ರಾಮದ ಹಿರಿಯರಾದ ಶ್ರೀಯುತ ರಶೀದ್ ಅಹ್ಮದ್ ಹವಾಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗಿರ್ಮಲಪ್ಪ ಬೆಳ್ಳುಬ್ಬಿ, ರಮೇಶ ಸಂಗಳದ, ಗುರಪ್ಪ ಪೂಜಾರಿ, ನಿಂಗರಾಜ ಖೈರಾವ, ರಾಜಶೇಖರ ಬೆಳ್ಳುಬ್ಬಿ, ಮೊಹಮ್ಮದ್ ಗೌಸ ಸೇರಿದಂತೆ ಇನ್ನೂ ಹಲವರು ಭಾಗಿಯಾಗಿದ್ದರು. ದೇವಾಲಯದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸತತವಾಗಿ ಅನ್ನ ಸಂತರ್ಪಣೆ ಯಾವುದೇ ಭೇದ ಭಾವವಿಲ್ಲದೆ ಯಥಾಯಥವಾಗಿ ನಡೀತಾ ಇತ್ತು. ಒಟ್ಟಾರೆ ಹಳ್ಳದ ಗೆಣ್ಣೂರು ಪುಟ್ಟ ಗ್ರಾಮದಲ್ಲಿ ಎಲ್ಲ ಜಾತಿಯ ಜನರು ಒಟ್ಟಾಗಿ ಪಾಲ್ಗೊಂಡು ಭೇದ ಭಾವ ಮಾಡದೆ ಜಾತಿ ಮೀರಿ ಬೀರದೇವರ ಜಾತ್ರೆಯನ್ನು ಮಾಡಿದರು.
ಆರಾಧ್ಯ ದೇವರಾದ ಶ್ರೀ ಬೀರಲಿಂಗೇಶ್ವರನ ಕರ್ತೃಗದ್ದುಗೆಗೆ ಹಣೆಮಣಿದು ನಡೆದಾಡುವ ದೇವರಾಗಿ ನಮ್ಮೆಲ್ಲರ ಮನದಲ್ಲಿ ಹಚ್ಚು ಹಸಿರಾಗಿದ್ದು ಲಿಂಗೈಕ್ಯರಾಗಿರ್ತಕ್ಕಂಥ ಪರಮ ಪೂಜ್ಯನೇ ಶ್ರೀ ಗುಳಪುತ್ತೆ ಪೂಜಾರಿಯವರನ್ನು ಎನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬೀರಲಿಂಗೇಶ್ವರ ಜಾತ್ರೆಯು ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಅತ್ಯಂತ ಸಡಗರದಿಂದ ಈ ಜಾತ್ರೆಯನ್ನು ನಾವೆಲ್ಲರೂ ಹಿಂದೂ ಮುಸಲ್ಮಾನ ಬಾಂಧವರು ಸೇರಿ ಈ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಮ್ಯಾಲಿನವ್ರು ಒಂದ್ ಸ್ವಲ್ಪ ತಳಗಿಳಿರಿ, ತಳಗಿಳಿರಿ, ಸಮಾಧಾನ ಹೇಳಿರಿ, ಹೇಳಿರಿ, ತಳಗಿಳಿರಿ ನೀವು.
ಈ ಜಾತ್ರೆಯಲ್ಲಿ ಯಾವುದೇ ಮತ ಭೇದ ಭಾವ ಪಂಥವಿಲ್ಲ. ಇಲ್ಲಿ ಎಲ್ಲರೂ ನಾವೆಲ್ಲ ಒಂದೇ ಎಂಬ ಭಾವನೆಯಿಂದ ಈ ಭಾರತ ದೇಶವು ಯಾವ ತೆರನಾಗಿ ವಿವಿಧತೆಯಲ್ಲಿ ಏಕತೆಯನ್ನು ಕಂಡುಕೊಂಡಿದೆ, ಅದೇ ತೆರನಾಗಿ ನಾವು ಆ ಸಂಸ್ಕೃತಿಯ ನೆಲೆಯಡಿಯಲ್ಲಿ ಈ ಗ್ರಾಮದ ಎಲ್ಲ ಜನರು ಸೇರಿ ಈ ಜಾತ್ರೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಈ ಜಾತ್ರೆಯ ವಿಶೇಷ ಏನಪ್ಪಾ ಅಂತಂದ್ರ, ಬೇರೆ ಬೇರೆ ಗ್ರಾಮದಿಂದ 6ರಿಂದ 8 ಪಲ್ಲಕ್ಕಿಗಳು ಸೇರಿ ಅತ್ಯಂತ ವಿಜೃಂಭಣೆಯಿಂದ ಪಲ್ಲಕ್ಕಿಗಳ ಮೆರವಣಿಗೆಯ ಮುಖಾಂತರವಾಗಿ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಸಂಜೆ 4-5 ಗಂಟೆ ಸುಮಾರಿಗೆ ನಾವು ಈ ಗ್ರಾಮೀಣ ಸೊಗಡಿನ ಕ್ರೀಡೆ ಆಗಿರ್ತಕ್ಕಂಥ ಈ ಟಗರಿನ ಕಾಳಗ ಕ್ರೀಡೆಯನ್ನು ಪ್ರಾರಂಭ ಮಾಡ್ತೇವೆ. ಈ ಟಗರಿನ ಕಾಳಗ ಕ್ರೀಡೆಯನ್ನು ನೋಡಲು ಸುತ್ತಮುತ್ತಲಿನ ಇತರ ಗ್ರಾಮದ ಹಲವಾರು ಸಾವಿರಾರು ಭಕ್ತರು ಸೇರಿ ಅತ್ಯಂತ ವಿಜೃಂಭಣೆಯಿಂದ ಈ ಕ್ರೀಡೆಯನ್ನು ನಾವು ಈ ಕ್ರೀಡೆಯ ಅನುಭವವನ್ನು, ಈ ಕ್ರೀಡೆಯ ಆನಂದವನ್ನು ಎಲ್ಲ ಭಕ್ತರು ಸೇರಿ ಪಡೆಯುತ್ತೇವೆ ಅನ್ನುವಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಕೊನೆಯದಾಗಿ ನನ್ನ ಹೆಸರು ಮೊಹಮ್ಮದ್ ಗೌಸ್ ಹವಾಲ್ದಾರ್, ವಕೀಲರು.
ಪ್ರತಿ ವರ್ಷ ಅವತ್ರ ಅಮಾವಾಸ್ಯೆ ದಿವಸ ಬೇರ್ಸಿದ ಮುತ್ತಂದು, ಮಾಳಿಂಗರ ಮುತ್ತಂದು, ಜಟ್ಟಿಂಗರ ಮುತ್ತಂದು ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತೇವೆ. ಅದರಂತೆ ಟಗರ್ ಕಾದಾಟ ಮತ್ತು ರಾತ್ರಿ ಹಾಡ್ಕಿ ಹಿಂಗೆ ಅಜರಾಮವಾಗಿ ನಡೆಸಿಕೊಡ್ತೇವೆ ಕಾರ್ಯಕ್ರಮ. ಹಿಂಗೆ ಅನೇಕ ನಡೀತಾವ್ರಿ. ಗುಳಾಪ್ ಮುತ್ಯಾರ 26 ವರ್ಷದನ ಗುಡಿ ಕಟ್ಟಿಸಿ 19 ಕಳಸ ಏರಿಸಿ ರತನ್ದಾಳ ಮಾಯಾಗಿ ವಾದಂಥವ್ರು ಅವ್ರ ಮಗ ಸಿದ್ದಣ್ಣ ಗೋಳಪ್ಪ ಪೂಜಾರಿ ಅಂತೇಳಿ ಕಾರ್ಯಕ್ರಮ ನಡೆಸ್ಕೊಂಡು ಹೊಂಟಿದ್ದಾರೆ. ಊರು ದೈವ ಬಳಗ ಹಿಡ್ಕೊಂಡು ಹಿಂಗೆ ಮತ್ತು ಶ್ರಾವಣ ಮಾಸದಾಗ ಒಮ್ಮೆ ಗಣಾಚೌತಿಗಿರಿ ಅಮಾಸಿ ದಿವಸ ಮಟ್ಯಾಳ ಬೀರಣ್ಣ ದೇವರ ಮತ್ತು ಗೆನ್ನೂರು ಬೀರಪ್ಪ ಮುತ್ಯನ ಎರಡು ದೇವರ ಕೂಡಿಸಿ ಶ್ರಾವಣ ಮಾಸದ ಗಂಗೆ ಸೀತಾಳ ಅನ್ನುವಂಥದ್ದು ಗಂಗವನ ಚಾದಗಳನ್ನು ಕೊಟ್ಟು ಗಂಗೆ ಸೀತಾಳ ಮಾಡಿಕೊಂಡು ಕಾಯಿ ನೀರ ಮಾಡಿಕೊಂಡು ರಾತ್ರಿ ಹಾಡ್ಕಿ ಹಿಂಗೆ ಅನೇಕ ಪವಾಡಗಳನ್ನು ಟಗರ್ ಕಾದಾಟ ಅವತರ ಅಮಾಸಿಗೆ ಇಟ್ಟಿರ್ತೇವೆ ರೀ. ಶ್ರಾವಣ ಮಾಸದಾಗ ಜಾತ್ರೆ ಅಟ್ಟ ಮಾಡಿರ್ತೇವೆ. ಹಿಂಗೆ ಗುಳಪ್ಪ ಮುತ್ಯಾರ ಮಕ್ಕಳು, ಅವ್ರು ಬಂದ ಬಳಗದವರು, ಭಕ್ತರು ಎಲ್ಲರೂ ಇಂಥ ಕಾರ್ಯಕ್ರಮ ನಡೆಸಿಕೊಂಡು ಭಾಳ ಅಜರಾಮದಿಂದ ಇದು ಮಾಡ್ತಾರಂತೇಳಿ ನಾವು ಮಾಹಿತಿ ಕೊಡ್ತಾ ಇದ್ದೀವಿ.
ಇಲ್ಲ, ಗುಳಾಬ್ ಮುತ್ಯಾರವ್ರ ಪವಾಡ ಬಗ್ಗೆ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ ಮಾಡ್ತಾರೆ ಗುಳಾಬ್ ಮುತ್ಯಾರವ್ರು?
ಗೋಳಪ್ಪ ಮುತ್ಯಾರ ಪವಾಡ ಕೇಳಿದ್ರೆ ಕಾಕಂಡಿಕೆ ಒಳಗೆ ಒಮ್ಮೆ ಪವಾಡ ಮಾಡಿ ತೋರಿಸಿದ್ರು ಗೋಳಪ್ಪ ಮುತ್ಯಾರು. ಎಂಥ ಪವಾಡ ಮಾಡಿದ್ರಂದ್ರೆ ಬಾಗಲಕೋಟೆ, ಮಿರಾಜ್, Bijapur ಎಲ್ಲಿ ನೀಗಲಾರ್ದಂಥ ಒಬ್ಬಾಕಿ ಹೆಣ್ಣು ಮಗಳು ಆರಾಮ್ ತಪ್ಪಿ ಅವರು ಅನೇಕ ನಿರ್ಧಾರ ಆಗಿ ನೆಲಕ್ಕೆ ಬಿದ್ದ ಮೇಲೆ ಅವ್ರ ಕುಟುಂಬದ ಮಾಲಕರಂದ್ರೆ ಭೀಮಪ್ಪಣ್ಣ ಕುರಿ ಅಂತ ಹೇಳಿ ಅಲ್ಲಿ ಅವ್ರ ಮನೆತನದಾಗ ಒಂದು ಪವಾಡ ಮಾಡಿ ತೋರಿಸಿದ್ರು ಗೋಳಪ್ಪ ಮುತ್ಯಾರು ನಾಗಠಾಣ ಸಿದ್ಧನ ಆಶೀರ್ವಾದದಿಂದ. ಎಲ್ಲರೂ ಹೇಳಿದ್ರು ಮಿರಜ್ ದವಾಖಾನ್ಯಾಗ ನೀರು ಹೋಗೋದಿಲ್ಲ ಅಂದ್ರೆ ಇದು ಮಿಕ್ಕಿ ಹೋಗಿದ ಕೆಲಸ, ಇದು ಆಗೋದಿಲ್ಲ ಅಂತೇಳಿ ಅಂದಾಗ ದದಾಮಟ್ಟಿ ಸಿದ್ದಪ್ಪ ಮುತ್ಯಾರನ್ನ ಕರ್ಕೊಂಡು ಗೋಳಪ್ಪ ಮುತ್ಯಾರ ಒಂದು ಆಶೀರ್ವಾದ ಕೆಲಸ ಬೇಡಿದ್ರು ಜ್ಯೋತಿ ನಾಗಠಾಣ ಸಿದ್ಧನ ಆಶೀರ್ವಾದದಿಂದ. ಇದು ಗಿಡ ಸಿಡಿ ಹಾದೈತೆ ಅಂದ್ರೆ ಗಿಡ ಚಿಗಿಸಿ ಇದನ್ನ ಮುಂದೆ ಬೆಳಕು ಮಾಡಿ ತೋರಿಸ್ತಾನಂತ ನಮ್ಮ ಅಪ್ಪ ನಾಗಠಾಣ ಸಿದ್ಧ ಅಂದಾಗ ದದಾಮಟ್ಟಿ ಸಿದ್ದಪ್ಪ ಮುತ್ಯಾರ ಅಂದ್ರು, ಗೆನ್ನೂರ್ಯ ಇದು ನೀಗ್ಲಾರ್ದ ಹೇಳಿಕೆಂದ ಇಡೀ ದವಾಖಾನಿನ ಮಿಕ್ಕಿ ಬಂದಂತ ಸಿಡಿ ಆದ ಗಿಡ ಹೆಂಗ್ ಚಿಗಿಸ್ತಿ ಅಂದ್ರ ನನ್ನಪ್ಪ ಜ್ಯೋತಿ ನಾಗಠಾಣ ಸಿದ್ಧ ಸಿಡಿ ಹಾದ ಗಿಡನ ಚಿಗಿಸಿಕೆರಿಂದ ಬೆಳಕು ಮಾಡ್ತೇನೆ ಅಂತ ಹೇಳ್ಕೊಂಡ್ ಹಿಂಗ ಪವಾಡಗಳನ್ನು ಮಾಡಿದ್ರು. ಈ ಗುಡಿ ಕಟ್ಟಾಗ ಅನೇಕಗಳನ್ನ ಒಂದೊಂದು ಕುತಂತ್ರ ಬಂದ್ರು ಸಂಭಾಳಿಸಿ ಒಂದೊಂದು ಪವಾಡ ಮಾಡಿ ತೋರಿಸಿದ್ರು ಗುಳಪ್ಪ ಮುತ್ಯಾರ್ರಿ. ಮತ್ತೆ ಭಾಳ ಪವಾಡ ಆಗ್ಯಾವ ಜರ ಅವು ಗ್ರಂಥದೊಳಗೆ ಲೆಕ್ಕ ಅದಾವ. ಸಿದ್ದಣ್ಣ ಮುತ್ಯಾರ ಕೈ ಮೇಲೂ ಇವ್ರ ಕೈ ಮೇಲೂ ಅದು ಗೋಗ್ಯಾಳ ಮತ್ತು ಗರ್ಸಂಗಿ ಅವು ಮಾಹಿತಿ ಇಲ್ಲದ ಗುಡಿಗಳನ್ನು ಕಟ್ಟಿಸಿ ಮುಂದಕ್ಕೆ ಬರಲಿ, ಹಾಲು ಮತದ ಧರ್ಮ ಜಾಗೃತಿ ಮುಂದೆ ನಡೀಲಿ ಅಂತ ಹೇಳಿಕೆಂದ ಗರ್ಸಂಗಿ ಮತ್ತು ಗೋಗ್ಯಾಳ ಮುತ್ಯಾರ ಕೈ ಮೇಲೆ ಕೋಲಾರ ಹಿಂಗ ಅನೇಕಗಳನ್ನ ಗುಡಿಗಳನ್ನು ತಯಾರು ಮಾಡಿ ಅನೇಕ ಪವಾಡಗಳನ್ನು ಮಾಡಿದರು. ಇಲ್ಲಿ ಬೆಳ್ಳುಬೆರೆ ಹೆಣ್ಮಗಳೊಬ್ಬಾಕಿ ಎಷ್ಟೋ ಬಹುಕಾಲದಿಂದ ನಡೆದು ಹೋದಂಥ ಘಟನೆ ಅದು. 6-7 ಮಕ್ಕಳು ಹೆಣ್ಣು ಮಕ್ಕಳು ಹಡೆದಿದ್ರು ಸಿದ್ದಣ್ಣ ಮುತ್ಯಾರ ಕೈ ಮೇಲೆ. ಇದೊಂದು ನಾವು ಪ್ರತಿಯೊಮ್ಮೆ ಹೆಣ್ಣ ಆಡ್ಕೋತ ಹೋದ್ರೆ ನಮಗೆ ದೇವ್ರಿಗೆ ಎನ್ನೂರು ಬೀರಪ್ಪ ಮುತ್ಯ ಗಂಡಸ ಮಕ್ಕಳನ್ನ ಕೊಡ್ತಾರೋ ಇಲ್ಲ ಅಂತ ಹೇಳಿ ನಿರಂಕಾರ ಆದಾಗ ಅವಾಗ ಸಿದ್ದಣ್ಣ ಮುತ್ಯಾರು ಗುರುವಿನ ಆಶೀರ್ವಾದ ಮೇಲೆ ಹೇಳಿದ್ರು, ಯವ್ವ ಈ ಸಾರಿ ಗಂಡ ಕೊಟ್ಟೇ ತೀರ್ತ ನನ್ನಪ್ಪ ಜ್ಯೋತಿ ನಾಗಠಾಣ ಸಿದ್ಧತ್ ಕೈ ಎತ್ತಿ ಭಂಡಾರ ಕೊಟ್ಟಾಗ ಡಾಕ್ಟರ್ಗಳು ಹೇಳಿದ್ರು. ಮತ್ತೆ ಚೌಕಾಶಿಗೆ ಹೋದಾಗ 2 ಹೆಣ್ಣು ಮಕ್ಕಳು, ಇವು 2 ಹೆಣ್ಣದಾವ ಅಂದಾಗ 6 1 2 ಅಂದಾಗ ಎಷ್ಟಾದು 8 ಅದು. ಇನ್ನು ನಾನು ಜೀವನ ಇಡಬಾರ್ದು ಅಂತ ಹೇಳಿ ಹೆಣ್ಮಗಳ ನಿತ್ಯ 10 ಗುಳಿಗೆ ತಗೊಂಡು ಸಾಯ್ಬೇಕಂತ ಕಲ್ಪನಾ ಮಾಡಿದರು. ಸಿದ್ದಣ್ಣ ಮುತ್ಯರ ಗುರುವಿಗೆ ವರು ಬೇಡದಂತ ದೇವರ ಆ ಹೆಣ್ಣು ಮಗಳ ಚಂತನ ಸುಸ್ತಿರ್ತಳು. ಸಂಜೆಗೆ ಮತ್ತೆ ನನ್ನ ಅಪ್ಪನ ಪೂಜೆ ಹೊತ್ತಿಗೆ ನಿಚ್ಚಲಾಗಿ ಅಡ್ಡಾಡ್ತಿದ್ಳು. ಮುತ್ಯಾರು ಹೇಳಿದ ಕಾಲಕ್ಕೆ ನಾವು ಜ್ಯೋತಿ ನಾಗಠಾಣ ಸಿದ್ದನ ಜಾತ್ರೆಗಿದ್ದೆವು. ಹಾಲ್ ಮಡ್ಡಿ ಸಿದ್ದನ ಜಾತ್ರೆ ಮುಗಿಸ್ಕೊಂಡ ನಾಗಠಾಣಕ್ಕೆ ಹೋದ ಕಾಲಕ್ಕೆ ರೋಣಾಳ ಕ್ರಾಸಿಗೆ ಎತ್ತಿದ್ರು. ನಮ್ಮ ಮುತ್ಯಾರು ಭಂಡಾರ ಕೊಟ್ಟರು, ಬೆಳಕು ಮಾಡಿ ತೋರಿಸ್ತಾನ ನನ್ನಪ್ಪ ಅಂತೇಳಿ ಅಂದಾಗ ಆ ಹೆಣ್ಣು ಮಗಳ ತಾಯಿ ಆದಂತ ನಿರ್ಧಾರ 2 ದಿವಸ ಅನ್ನ ನೀರು ಬಿಟ್ಟು ಕೂತಿಳು. ಗೆಣ್ಣೂರು ಮುತ್ಯ ನನ್ನ ಮಗಳಿಗೆ ಗಂಡ ಕೊಡ್ತಾನೋ ಇಲ್ಲ ಅಂತ ಹೇಳಿ ಸಿದ್ದಣ್ಣ ಮುತ್ಯಾರ ಆಶೀರ್ವಾದ ಆ ಗುರುವಿನ ಪಡ್ಕೊಂಡು ಕೈ ಎತ್ತಿ ಬೆಳಗಿಸದಾಗ 2 ಮಕ್ಕಳು ಹುಟ್ಟಿದ್ರು. ಮೊದಲೇ ಹುಟ್ಟಿದ ಮಗಗೆ ಹೆಸರ ಬೀರಣ್ಣದವ್ರ ಅಂತ ಹೇಳಿಟ್ಟಾರ. ಎರಡನೇ ಮಗ ಹುಟ್ಟಿದವಂಗ ಮುತ್ಯ ಮಾಳಿಂಗರ ಅಂತ ಹೇಳಿ ಹೆಸರು ಹಿಂಗಿಟ್ಟಿದಾರ. ಸಣ್ಣ ಮುತ್ಯಾರ ಕೈ ಮೇಲೂ ಇದೊಂದು ಗುರು ನಾಗಠಾಣ ಸಿದ್ಧ ಆಶೀರ್ವಾದ ಮಾಡಿದಾನ. ಭಾಳ ಪವಾಡಗಳನ್ನ ನಡೆದು ಹೋಗಿ ಅಂತ ಇದು 26 ವರ್ಷ ಅಂದ್ರೆ 12ನೇ ಶತಮಾನ ಹಿಡ್ಕೊಂಡು ಈ ಮನೆತನಕ ಗೆನ್ನೂರಿಗೆ ಬರುವ ಐತಿ ನಾಗಠಾಣ ಸಿದ್ಧಂದು. ಮತ್ತೆ ಮಾಳಿಂಗರಾಗ ಲಕ್ಷ್ಮಿ ಅನ್ನಂತಕಿನ ಹೆಣ್ಣು ಮಗಳ ಕೊಟ್ಟು ಬಣ್ಣದ ಅಕ್ಷಿಯಾಗ ನೀರಿನ ಸೆಳೆ ಹೊಡೆದು ಸೋಮರಾಯ ಮುತ್ಯನ ಗೌಡಿಕೆ ಮಾಡ್ಲಕ್ಕೆ ಹಚ್ಚಿ ತಾವು ಬೀಗ್ತಾನ ಹೊಂದಿದವ್ರು ಅಂದ್ರೆ 12ನೇ ಶತಮಾನ ಮುತ್ಯ ಮಾಳಿಂಗರಾಯ ನೋಡ ಸಿದ್ಧಾಟಿಕೆ ಮಾಡಿದವರು ಗೆನ್ನೂರು ಧರ್ಮರು. ಎಷ್ಟು ಮಾಹಿತಿ ಅದರಿ ದೇವ್ರು ನಾನು.